ಹಲೋ, ಹ್ಞೂ ಬಂದು ಸೇರಿದ್ವಪ್ಪ ಊರಿಗೇನೋ. ಹ್ಞೂ ಹಂಗೆ ಬಿಕ್ಕೊಂಡವೆ, ಬಿಕ್ಕೊಳ್ಳಿ ತಗೋ. ನಾನು ನಮ್ಮ ಅಪ್ಪಂಗೆ ಹೇಳ್ತಾ ಇದ್ದೀನಿ, ಅವ್ರ ಪಾಡಗೆ ಅವ್ರನ್ನ ಬೇರೆ ಕಳಿಸಿ, ನಮ್ಮ ಪಾಡಗೆ ನಾವಿರೋಣ, ಯಾವುದು ಬೇಡ, ಅವಳ ಮೂತಿ ತಿರ್ಗ್ಸೋದು ಬೇಡ, ಮಾರೆ ತಿರ್ಗ್ಸೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡ್ತಾರೋ ನೋಡೋಣ. ಇವ್ರು ಹೇಳ್ತಾರೆ ನಮ್ಮ ಮನೆಯವರು, ಒಂದೆರಡು ದಿವಸ ತಾಳ್ಮೆಯಿಂದ ಇರು, ಒಂದೆರಡು ದಿವಸ ತಾಳ್ಮೆಯಿಂದ ಇರು ಅಂತ.
ಏನೋ ಅಮ್ಮವ್ರು ಯಾರ ಹತ್ರನೋ ಊರಲ್ಲಿ ಮಾತಾಡ್ತಾವ್ರಲ್ಲ, ಯಾರ ಬಗ್ಗೆ? ಏನು ಸೊಸೆ ಮಕ್ಕಳನ್ನ ಓಡಿಸ್ಬಿಡ್ತಾರಾ ಏನು? ಇರು, ಅಮ್ಮವ್ರು ಕೇಳಬೇಕು ಇದನ್ನು ಮೊದಲು.
ಏನೇ ಇಲ್ಲಿ ಕೆಲಸ? ನಡಿಯೇ, ನಿನ್ ಕೆಲಸ ಏನಾಯ್ತು ಅದು ನೋಡ್ಕೊ ಹೋಗೆ. ಏನೆಲ್ಲ ಕೇಳಿಸ್ಕೊಂತಾ ಇದ್ದೀನಿ ಇಲ್ಲಿ ಮಾತಾಡೋದ್ನೆಲ್ಲ, ಅಲ್ಲೋಗಿ ಊದಕ್ಕ?
ಅಯ್ಯೋ ಅಮ್ಮೋರೆ, ನೀವೇನು ನನ್ನ ಮೇಲೆ ಕೋಪ ಮಾಡ್ಕೊತಾ ಇದ್ದೀರಾ? ನಾನು ಇಲ್ಲಿ ಕೆಲಸ ಇದು ಕಸ ಗುಡಿಸೋಣ ಅಂತ ಬಂದೆ. ಸರಿ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಹೋಗ್ತೀನಿ, ಆಮೇಲೆ ಮಾಡ್ಕೊತೀನಿ ಅಷ್ಟೇ. ಅಯ್ಯೋ, ನನಗೆ ಯಾಕೆ ಬಂತು ಇನ್ನೊಬ್ರು ಮಾತಾಡೋದು ಕೇಳಿಸ್ಕೊಳ್ಳೋದು?
ಏನಕ್ಕ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ? ನನ್ನ ಹತ್ರನೇನಾ ಅಥವಾ ಬೇರೆಯವ್ರು ಯಾರ ಹತ್ರನಾ? ಫೋನಲ್ಲಿ ಮಾತಾಡುವಾಗ ನನ್ನ ಹತ್ರ ಮಾತಾಡ್ರಿ, ಆಮೇಲೆ ಬೇರೆಯವ್ರ ಹತ್ರ ಎಲ್ಲ ಮಾತಾಡಿವ್ರಂತೆ. ಈಗ ನೀವು ಮಾಮ ಹೇಳ್ದಂಗೆ ಕೇಳ್ರಿ, ಅವ್ರನ್ನ ಬೇರೆ ಗೀರೆ ಏನು ಹಾಕಕ್ಕೆ ಹೋಗ್ಬಿಡ್ರಿ. ಯಾಕಂದರೆ ಆ ಹುಡುಗಿ ಮುಖ ಏನು ನೋಡ್ತೀರಾ, ನಮ್ಮ ಹುಡುಗನ ಮುಖ ನೋಡ್ಬೇಕಲ್ವಾ? ಇವಾಗ ಇಷ್ಟು ಮಾಡ್ರಿ, ಇನ್ನೊಂದು ಆರು ತಿಂಗಳು ವರ್ಷ ನೋಡ್ರಿ, ಅವ್ರ ಮೂತಿ ಮಾರೇ ಇದ್ದರೆ ನೈಸಾಗಿ ಮಗನ ಕುಂಡಿಸ್ಕೊಂಡು ಹೇಳ್ರಿ. ನಿಮಗೂ ಕೋಪ ಬೇಡ, ಅವನಿಗೂ ಕೋಪ ಬೇಡ, ಜಗಳ ಆಡೋದು ಬೇಡ, ಕಡ್ಡಿ ಮುರಿದಂಗೂ ಹೇಳ್ಬೇಡ್ರಿ, ಆಯಿತಾ? ಸರಿ, ಫೋನ್ ಇಡ್ಲೇನು?
ಏನೋ ಅಪ್ಪ, ನೀನು ಹಂಗೆ ಹೇಳ್ತೀಯ, ನಿಮ್ಮ ಮಾವನು ಹಂಗೆ ಹೇಳ್ತಾರೆ. ನನಗೆ ಇಲ್ಲಿ ಅವ್ರ ಹತ್ರ ಹೊಂದಾಣಿಕೆ ಆಗ್ತಾ ಇಲ್ಲ. ಅಲ್ಲ ಕಣೋ, ಅವರು ನನ್ನನ್ನು ಹೆಂಗಿದ್ಯಾ ಅಂತ ಕೇಳಲಿಲ್ವಲ್ಲೋ, ಏನೇನೋ ಗೊಣಕೊಂಡು ಹೋಯ್ತಾಳೆ. ಇದೆಲ್ಲ ನಿಮ್ಮ ಮಾವನ್ಗೆ ಯಾಕೆ ಅರ್ಥ ಆಗಲ್ಲ ಅಂತೀನಿ. ನೋಡಿದ್ರು ನೋಡ್ದಂಗೆ ಜಾಣನ್ ಥರ ಇರ್ತಾರೆ, ನನಗೆ ಆ ಥರ ಇರಕ್ ಬರಲ್ಲ. ಕಡ್ಡಿ ತುಂಡಾದಂಗೆ ಮಾತಾಡ್ತೀನಿ, ನನಗೆ ಗೊತ್ತಿರೋದು ಅದೇ. ನೀನೇ ನೋಡಿದ್ಯಲ್ಲ ಮೊದ್ಲಿಂದನೂ.
ಅಕ್ಕ, ಮೊದ್ಲಂಗೆ ಜನಗಳು ಇಲ್ಲ, ನೀನು ಮೊದಲು ಥರನೇ ಮಾತಾಡ್ಕೊಂಡು ಇರೋಕ್ಕಾಗಲ್ಲ. ಇವಾಗ ನಿನಗೂ ವಯಸ್ಸಾಗ್ತೈತೆ, ಸ್ವಲ್ಪ ಅರ್ಥ ಮಾಡ್ಕೊ. ಇವಾಗ ಅವ್ರು ಹೆಂಗೆ ಹೋಗ್ತಾರೋ ಅದೇ ದಾರಿಗೆ ಹೋಗ್ಬೇಕು, ಆಯಿತಾ? ಮಾಮನಿಗೇನು ಅರ್ಥ ಆಗಲ್ಲ ಅನ್ಕೊಂಬೇಡ. ಮಾಮನಿಗಿನ್ನೇನು ಒಂದು ಎರಡು ಮೂರು ವರ್ಷ ಐತೆ, ಆಮೇಲೆ ರಿಟೈರ್ಮೆಂಟ್ ಆಗುತ್ತೆ, ಅಲ್ಲಿವರೆಗೂ ಇರು ಸುಮ್ಮನ.
ಸರಿ ಕಣೋ ಗೋವಿಂದ, ನೀನು ಹೆಂಗೆ ಹೇಳ್ತೀಯ ಹಂಗೆ ಮಾಡ್ತೀನಿ. ನೋಡ್ತೀನಿ, ನಾನು ಅನುಸರಿಸ್ಕೊಂತೀನಿ, ಅನುಸರಿಸ್ಕೊಳ್ಳೋವರೆಗೂ ಅನುಸರಿಸ್ಕೊಂತೀನಿ. ಆಮೇಲೆ ನನಗೇನು ಯಾವಳ್ದೇನೋ ಮುಲಾಜು ನನಗೆ. ನಾನು ನೋಡಿರೋ ಹುಡುಗಿ ನನ್ನ ಮನ್ತನಕ್ಕೆ ಆಗಿ ಬಂದಿಲ್ಲ ಅಂದರೆ ಯಾರು ಏನಂದ್ರೆ ನನಗೇನು, ನಾನು ಚೆನ್ನಾಗಿರೋದು ಮುಖ್ಯ. ಏನಂತೀಯೋ? ಸರಿ, ಇಡು ಫೋನ್ನ.
ಸರಿ ಅಕ್ಕ, ಹೆಂಗೋ ನಿನ್ಗೆ ತೋಚ್ದಂಗೆ ಮಾಡು, ನಾನೇನು ನಿನ್ಗೆ ಹೇಳೋ ಅಷ್ಟು ದೊಡ್ಡವನಲ್ಲ, ಸರಿನಾ?